ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಜಯದ್ರಥ ವಧವು ಸಾಧ್ಯವಲ್ಲವೆಂದು ಭಯಪಡುತ್ತಿದ್ದ ಯುಧಿಷ್ಠಿರನಿಗೆ ಕೃಷ್ಣನ ಸಮಾಧಾನೋಕ್ತಿಗಳು ಎಂಬ ಎಂಬತ್ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಕೃಷ್ಣ, ರಾತ್ರಿಯು ನಿನಗೆ ಸುಖವಾಗಿ ಕಳೆಯಿತಷ್ಟೇ, ನಿದ್ರೆಯಿಂದ ಎಚ್ಚೆತ್ತ ನಿನಗೆ ಬುದ್ಧಿಯು ತೆಳುವಾಗಿರುವುದಷ್ಟೇ ಎನ್ನಲು ಕೃಷ್ಣನು, ಓ ಸೌಮ್ಯ, ನಿನ್ನ ದರ್ಶನ ಮಾತ್ರದಿಂದಲೇ ನನ್ನ ಬೇಸರವೆಲ್ಲ ನೀಗುವುದು, ನನಗೆ ಅಶುಭವೆಂಬುದೇ ಇಲ್ಲ ಎಂದನು. ಇಷ್ಟರಲ್ಲಿ ಸಾರಥಿಯು ಬಂದು ರಾಜ್ಯ ನಿರ್ವಾಹಕರಾದ ಮಂತ್ರಿ ಸಾಮಂತಾದಿಗಳು ಬಂದು ಕಾದಿರುವುದಾಗಿ ಹೇಳಿ ರಾಜನ ಅನುಮತಿಯ ಮೇಲೆ ಅವರನ್ನೆಲ್ಲ ಒಳಗೆ ಕರೆ ಒಳಕ್ಕೆ ಕರೆತಂದರು. ವಿರಾಟನು, ಭೀಮಸೇನನು, ದೃಷ್ಟದ್ಯುಮ್ನನು, ಸಾತ್ಯಕಿ ಚೇದಿರಾಜನು, ದೃಷ್ಟಕೇತು, ದ್ರುಪದನು, ಶಿಖಂಡಿ, ನಕುಲ ಸಹದೇವರು, ಚೇಕಿತಾನರು, ಕೈಕಯ ರಾಜರು, ಧೃತರಾಷ್ಟ್ರ ಪುತ್ರನಾದ ಯುಯುತ್ಸು, ಪಾಂಚಾಲ ದೇಶದ ಉತ್ತಮೌಜಸ್ಸು, ಯುಧಾಮನ್ಯು, ಸುಬಾಹು, ಉಪಪಾಂಡವರು ಇವರೇ ಮೊದಲಾಗಿ ಇನ್ನೂ ಅನೇಕ ಮಿತ್ರರನ್ನೆಲ್ಲ ಧರ್ಮರಾಜನಿಗೆ ತೋರಿಸಿದ ಮೇಲೆ ಅವರೆಲ್ಲರೂ ರಾಜಾಜ್ಞೆಯಿಂದ ತಮ್ಮ ತಮ್ಮ ಉಚಿತಾಸನಗಳ ಬಳಿಗೆ ಬಂದು ರಾಜನಿಗೆ ನಮಸ್ಕರಿಸಿ ಕುಳಿತುಕೊಂಡರು. ಕೃಷ್ಣ ಸಾತ್ಯಕಿಗಳಿಬ್ಬರು ವೇದಿಕೆಯಲ್ಲಿರುವ ಅಗ್ನಿಗಳಂತೆ ಒಂದೇ ಆಸನದಲ್ಲಿ ಕುಳಿತರು. ಆಮೇಲೆ ಯುಧಿಷ್ಠಿರನು ಎಲ್ಲರೂ ಕೇಳುವಂತೆ ಕೃಷ್ಣನನ್ನು ಕುರಿತು, ಮಹಾತ್ಮ, ದೇವತೆಗಳು ಇಂದ್ರನನ್ನು ಮೊರೆ ಹೋಗುವ ಹಾಗೆ ನಾವೆಲ್ಲರೂ ನಿನ್ನೊಬ್ಬನನ್ನು ಆಶ್ರಯಿಸಿರುವವು. ನಿನ್ನಿಂದಲೇ ನಾವು ಈ ಯುದ್ಧದಲ್ಲಿ ಜಯವನ್ನು, ಶಾಶ್ವತ ಸುಖಗಳನ್ನು ನಿರೀಕ್ಷಿಸುವೆವು. ನಮಗೆ ರಾಜ್ಯವು ಕೈತಪ್ಪಿ ಹೋದುದು, ಶತ್ರುಗಳಿಂದ ನಮಗೆ ಉಂಟಾದ ಹಾನಿಗಳು, ಅರಣ್ಯದಲ್ಲಿ ನಾವು ಪಟ್ಟ ಕಷ್ಟಗಳು, ಇವನ್ನೆಲ್ಲ ನೀನು ಚೆನ್ನಾಗಿ ತಿಳಿದಿರುವೆ. ನಮ್ಮ ಸುಖವು, ನಮ್ಮ ಮುಂದಿನ ಜೀವನ ಯಾತ್ರೆಯು ನಿನ್ನ ಅಧೀನವಾಗಿದೆ. ಓ ಭಕ್ತವತ್ಸಲ, ನನ್ನ ಮನಸ್ಸು ಯಾವಾಗಲೂ ನಿನ್ನಲ್ಲಿ ಇದೇ ವಿಧವಾಗಿ ನೆಲೆಸಿರುವಂತೆ ಅನುಗ್ರಹಿಸು. ಅರ್ಜುನನು ಮಾಡಿರುವ ಈಗಿನ ಪ್ರತಿಜ್ಞೆಯು ಸತ್ಯವಾಗುವಂತೆ ಮಾಡು. ದುಃಖ ಕೋಪಗಳೆಂಬ ಮಹಾಸಮುದ್ರಗಳಿಂದ ನಮ್ಮನ್ನು ದಾಟಿಸುವುದಕ್ಕೆ ನೀನೇ ತೆಪ್ಪದಂತಿರುವೆ. ಓ ಕೃಷ್ಣ, ನೀನು ನಮ್ಮ ಸಾರಥಿಯಾಗಿದ್ದು ಯಾವ ಕಾರ್ಯವನ್ನು ಮಾಡುತ್ತಿರುವೆಯೋ ಅಂತಹ ಕಾರ್ಯವನ್ನು ಕಾರ್ತವೀರ್ಯನಿಗೆ ಸಮಾನನಾದ ಬೇರೆ ಯಾವ ಯುದ್ಧವೀರನೂ ಮಾಡಲಾರನು. ನೀನು ಎಲ್ಲ ಆಪತ್ತಿನಿಂದ ವೃಷ್ಣಿಗಳನ್ನು ಉದ್ಧರಿಸುವ ಹಾಗೆ ನಮ್ಮನ್ನು ಕಷ್ಟದಿಂದ ದಾಟಿಸುವವನಾಗು. ಕೌರವರೆಂಬ ಅಗಾಧವಾದ ಮಹಾಸಮುದ್ರದಲ್ಲಿ ನಿರಾಧಾರವಾಗಿ ಮುಳುಗಿ ಹೋಗುತ್ತಿರುವ ಈ ಪಾಂಡವರಿಗೆ ನೀನು ತೆಪ್ಪವಾಗಿ ಅವರನ್ನು ಉದ್ಧರಿಸಬೇಕು.
ಓ ಶಂಖಚಕ್ರ ಗದಾಧರ, ಓ ದೇವದೇವ, ನಿನಗೆ ನಮಸ್ಕಾರವು. ಆದ್ಯಂತರಹಿತ ಲೋಕಸಂಹಾರಕ, ನಿನಗೆ ನಮಸ್ಕಾರವು. ಓ ಹರಿ ಕೃಷ್ಣ ವೈಕುಂಠ ಪುರುಷೋತ್ತಮ, ನಿನಗೆ ನಮಸ್ಕಾರವು. ನಾರದನು ನಿನ್ನನ್ನು ಪುರಾತನ ಮಹರ್ಷಿಯೆಂದು, ವರಪ್ರದನೆಂದು, ಶಾರಂಗಧಾರಿಯೆಂದು ನಮಗೆ ತಿಳಿಸಿರುವನು. ಅದನ್ನು ನೀನು ಸತ್ಯವಾಗಿ ಮಾಡು ಎಂದನು. ಆಗ ಕೃಷ್ಣನು ಗಂಭೀರ ಧ್ವನಿಯಿಂದ ಧರ್ಮರಾಜನನ್ನು ಕುರಿತು, ಯುಧಿಷ್ಠಿರ, ನಿನ್ನ ತಮ್ಮನಾದ ಅರ್ಜುನನು ಉತ್ತಮ ಧನುರ್ಧಾರಿ. ಇಂದ್ರಾದಿ ದೇವತೆಗಳೊಳಗೆಲ್ಲ ಆತನೇ ಮಹಾವೀರ್ಯವುಳ್ಳವನು, ಶಸ್ತ್ರಾಸ್ತ್ರ ಸಂಪನ್ನನು, ಪರಾಕ್ರಮಿ, ಮಹಾಬಲಾಢ್ಯನು, ಯುದ್ಧ ಸಮರ್ಥನು, ಮಹಾ ತೇಜಸ್ವಿ, ಯುವಕನು, ವೃಷಭದಂತೆ ಉಬ್ಬಿದ ಹೆಗಲುಳ್ಳವನು, ನಿಡಿದಾದ ತೋಳುಗಳುಳ್ಳವನು, ಸಿಂಹದಂತೆಯೂ ವೃಷಭದಂತೆಯೂ ಧೀರವಾದ ನಡೆಯುಳ್ಳವನು, ಶ್ರೀಮಂತನು. ಅವನು ನಿನ್ನ ಶತ್ರುಗಳನ್ನು ಸಂಹರಿಸಬಲ್ಲನು. ನಾನು ಅರ್ಜುನನು ಸೇರಿ ನಿನ್ನ ಕೋರಿಕೆಯನ್ನು ಕೈಗೂಡಿಸುವೆವು. ಅಗ್ನಿಯು ಇಂಧನವನ್ನು ಹೇಗೋ ಹಾಗೆ ಅರ್ಜುನನು ಧಾರ್ತರಾಷ್ಟ್ರ ಸೈನ್ಯಗಳನ್ನೆಲ್ಲ ಒಂದೇ ಕ್ಷಣದಲ್ಲಿ ದಹಿಸುವನು. ಅಭಿಮನ್ಯುವನ್ನು ಕೊಂದ ಆ ಪಾಪಿ ಸೈಂಧವನು ತಿರುಗಿ ಜನರ ಕಣ್ಣಿಗೆ ಬೀಳದಂತೆ ಅರ್ಜುನನು ಕೊನೆಗಾಣಿಸಿ ಬಿಡುವನು. ಈ ದಿನದೊಳಗಾಗಿ ಆ ಸೈಂಧವನ ದೇಹ ಮಾಂಸಗಳನ್ನು ಹದ್ದು, ನರಿ, ಕಾಗೆ ಮುಂತಾದ ಮಾಂಸಭಕ್ಷಕ ಪ್ರಾಣಿಗಳು ತಿನ್ನುವುದನ್ನು ನೀನೇ ನೋಡುವೆ. ಇಂದ್ರಾದಿ ದೇವತೆಗಳೇ ಬಂದು ಅವನನ್ನು ಹಿಂದಿಕ್ಕಿಕೊಂಡರು ಅವನನ್ನು ಅರ್ಜುನನು ಯಮರಾಜಧಾನಿಗೆ ಕಳುಹಿಸದೆ ಬಿಡನು. ನೀನು ಚಿಂತೆಯನ್ನು ಬಿಟ್ಟು ಶಾಂತ ಚಿತ್ತನಾಗಿರು ಎಂದನು. ಇದು ಎಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.